Hi guys, welcome to my channel. This is Sanjana Creations. Special cooking, exercise, tour, trip and gardening, specially hibiscus. ಎಲ್ಲಕ್ಕೂ ಸಂಜನಾ ಕ್ರಿಯೇಷನ್ಸ್ ಫಾಲೋ ಮಾಡಿ ಫ್ರೆಂಡ್ಸ್. ಹಾಯ್ ಎವ್ರಿವನ್. ಯಪ್ಪ, ಮಂಗಳೂರಿನಲ್ಲಿ ಮಳೆ ನೋಡಿದ್ರೆ ಬೋರ್ ಗರಿತಾ ಇದೆ. ಅಬ್ಬಬ್ಬಬ್ಬ, ಬನ್ನಿ ನೋಡ್ಕೊಂಬರೋಣೊಮ್ಮೆ. ಎಸ್ ಫ್ರೆಂಡ್ಸ್, ಮಂಗಳೂರಿನಲ್ಲಂತೂ ಬಿಟ್ಟು ಬಿಡದೆ ಸುರಿತಾ ಇದೆ. ಒಂದು ವಾರದಿಂದ ನೋಡಿ ಫುಲ್ ಮಳೆ ಆಯ್ತಾ. ನಿಮ್ಮಲ್ಲಿ ಹೇಗಿದೆ ಫ್ರೆಂಡ್ಸ್?
ಹಾಯ್ ಗೈಸ್, ನಮಸ್ತೆ, ನಾ ಸಂಜನಾ. ಫ್ರೆಂಡ್ಸ್, ನೋಡಿದ್ರಲ್ಲ, ಕರಾವಳಿ ಮತ್ತು ಮಲೆನಾಡಿನಲ್ಲಿ ತುಂಬ ಮಳೆ ಬೀಳ್ತಾ ಇದೆ ಫ್ರೆಂಡ್ಸ್. ನಮ್ಮ ಮಂಗಳೂರಿನಲ್ಲಂತೂ ಭಯಂಕರ ಮಳೆ, ಒಂದು ವಾರದಿಂದ ರಪ್ಪ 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 ಮಳೆ ಬೀಳ್ತಾ ಇದೆ ಫ್ರೆಂಡ್ಸ್. ಏನಪ್ಪ ಮಳೆ ಸುದ್ದಿನೇ ಅಂತ ಕೇಳ್ತಾ ಇದ್ದೀರಾ? ಇಲ್ಲ ಫ್ರೆಂಡ್ಸ್, ಈ ಮಳೆಗಾಲದಲ್ಲಿ ತಿನ್ಲಿಕ್ಕೆ, ಊಟ ಮಾಡ್ಲಿಕ್ಕೆ ಬಿಸಿ ಬಿಸಿ ಬೇಕು ಅನ್ಸುತ್ತೆ ಅಲ್ವಾ? ಬಿಸಿ ಬಿಸಿ ಅಂದ್ರೆ ಮಿರ್ಚಿ, ಲೈಕ್ ಬೋಂಡ, ಅದೆಲ್ಲ ಒಂದು ಕಾಫಿಗೆ ಅಥವಾ ಒಂದು ಸ್ನ್ಯಾಕ್ಸ್ಗೆ ಆಗ್ಬೋದು. ಬಟ್ ಊಟದಲ್ಲಿ ನಾವು ಬೇಸಿಗೆಯಲ್ಲಿ ಸಿಗುವಂತ ಪದಾರ್ಥಗಳನ್ನ ಮಳೆಗಾಲವರೆಗೆ ಕಾದಿರಿಸ್ಕೊಂಡು ಅದನ್ನ ಒಂದು ಪದಾರ್ಥ ಮಾಡ್ತೀವಲ್ಲ. ಇವನ್ ಹಲಸಿನಕಾಯಿ ಇರ್ಬೋದು, ಹಲಸಿನ ಸೊಳೆ ಇರ್ಬೋದು, ಹಲಸಿನ ಸೊಳೆ ಉಪ್ಪಲ್ಲೇ ಹಾಕಿರ್ತೀವಿ, ಅಥವಾ ಹಪ್ಪಳ ಇರ್ಬೋದು, ಅಥವಾ ಮಾವಿನಕಾಯಿ. ಮಾವಿನಕಾಯಿ ಅಂದ ತಕ್ಷಣ ನೆನಪಾಯ್ತು. ಎಸ್, ಆ ಮಾವಿನಕಾಯಿದ ಒಂದು ಪದಾರ್ಥವನ್ನ ನಾನು ಇವತ್ತು ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಸಾಂಪ್ರದಾಯಿಕ ಒಂದು ಪದಾರ್ಥ ಇದು. ಸೊ treditionalfood ಅಂತ ಹೇಳ್ಬೋದು. ಉಪ್ಪಲ್ಲಿ ಹಾಕಿ ನಾನು ತೋರಿಸ್ತೇನೆ ನೋಡಿ. ಆಲ್ರೆಡಿ ನಾನು ಬೇಸಿಗೆಯಲ್ಲಿ ಈ ಒಂದು kochchgai ಅಂತ ಹೇಳ್ತೀವಿ, ನಮ್ಮ ಮಲೆನಾಡು ಕಡೆ ಇದನ್ನ kochchgai ಅಂತ ಹೇಳ್ತೀವಿ. ಇದಕ್ಕೆ ಸಿಗುವಂತ ಒಂದು ಮಾವಿನಕಾಯಿ ಇದೆಯಲ್ಲ, ಅದು ಬೇರೆನೆ ನೋಡಿ. ನಾನಿಲ್ಲಿ ಉಪ್ಪೆಲ್ಲ ಹಾಕಿಟ್ಟಿದ್ದೇನೆ, ಹೇಗೆ ಕಾಣ್ತಾ ಉಂಟಲ್ಲ? ಎಸ್, ಹೊರಗೆ ಜೋರಾಗಿ ಮಳೆ ಬೀಳ್ತಾ ಇರುವಾಗ ನಮಗೆ ಒಳಗೆ ಬಿಸಿ ಬಿಸಿ ಅನ್ನಕ್ಕೆ ಇದೊಂದು ಹಾಕೊಂಡ್ರೆ ಪದಾರ್ಥ ಉಂಟಲ್ಲ, ಸೂಪರ್ ಆಗಿರುತ್ತೆ, ಅಗ್ದಿ ಸೂಪರ್ ಆಗಿರುತ್ತೆ. ನಿಮಗೆ ತಿಂದ ಬಾಯಲ್ಲಿ ನೀರು ಬರ್ತಾ ಇರ್ಬೋದು, ಇದು ತಿನ್ನವರಿಗೆ ಗೊತ್ತು ಅದರ ಒಂದು ರುಚಿ ಹೇಗಿರುತ್ತೆ ಅಂತೇಳಿ. ಫ್ರೆಂಡ್ಸ್, ನಮ್ಮ ಹಳ್ಳಿಯಲ್ಲಿರುವವರಿಗೆ, ಮಲೆನಾಡು ಹವ್ಯಕದವರಿಗೆ ಇದು ಒಂದು ಮಾಮೂಲಿ ಒಂದು ಪದಾರ್ಥ, ಬಟ್ ಎಲ್ಲರಿಗೂ ಗೊತ್ತಿರೋದಿಲ್ಲಲ್ಲ. ಸೊ ಅದಕ್ಕಾಗಿ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ.
ಫ್ರೆಂಡ್ಸ್, ಇದೊಂದು ಸಾಂಪ್ರದಾಯಿಕ ಅಡುಗೆ ಆದ್ರಿಂದ ನಾನು ಕೂಡ ಸಾಂಪ್ರದಾಯಿಕವಾದ ಮಾತನ್ನ ಆಡ್ತೇನೆ. ಏನ್ ಹೇಳಿ?
ಸೊ ನಾ ಈ ಒಂದು ವಿಡಿಯೋದಲ್ಲಿ ನಮ್ಮ ಹವ್ಯಕ ಭಾಷೆಯಲ್ಲಿ ಮಾತನಾಡೋದನ್ನ ನಾನು ನೋಡ್ತೇನೆ. ಫ್ರೆಂಡ್ಸ್, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅಂಡ್ ನಿಮಗೆ ಯಾವ್ದಾದ್ರು ಶಬ್ದಗಳು ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ಏನು ಎತ್ತ ಅಂತೇಳಿ ನಾನು ಖಂಡಿತ ಆನ್ಸರ್ ಮಾಡ್ತೇನೆ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡಿ.
ಈ kochchgai ಮಾವಿನಕಾಯಿ ಹೇಳೋದು ಎಲ್ಲ ಮಾವಿನಕಾಯಿ ಬರ್ತಿಲ್ಲ ಫ್ರೆಂಡ್ಸ್. ನಾನು ಎಂತ ಮಾಡಿದ್ದೆ ಹೇಳಿದ್ರೆ ನೋಡಿ, ನಾನು ತೋರಿಸ್ತಾ ಇದ್ದೆ. ಈಗ ಈ ಒಂದು ಮಾವಿನಕಾಯಿ kochchgai ಅಂತ ಪದಾರ್ಥ ಮಾಡಲು ಮಾತ್ರ ಇದು ಬೇಸಿಗೆಯಲ್ಲಿ ಸಿಗುವಂಥದ್ದು. ಅಂದ್ರೆ ಎಲ್ಲ ಮಾವಿನಕಾಯಲ್ಲೂ ಉಪ್ಪಲ್ಲಿ ಹಾಕಲು ಗೊತ್ತಿಲ್ಲ, ಗೊತ್ತಾತಾ? ಇದಕ್ಕೆ ನೋಡಿ, ಹೊರಗಡೆ ತುಂಬಾ ಮಳೆ ಬೀಳ್ತಾ ಇಪ್ಪಕಾರೆ ಇದು ಒಂದು ಮಳೆಗಾಲದಲ್ಲಿ ಪದಾರ್ಥ ಮಾಡಲು ರಾಶಿ ಚಲೋ ಆಗ್ತು ಇದು. ಇದು kochchgai ಹೇಳೋದನ್ನ ನೋಡಿ, ಬೇರೆ ಬೇರೆ ಥರ ಪದಾರ್ಥ ಮಾಡ್ಲಕ್ಕು ಇದರಲ್ಲಿ. ಸೊ ಕೊಚ್ಚಗಾಯಿಗೆ ಮಾಡುವಂಥದ್ದೇ ಮಾವಿನಕಾಯಿನೇ ಬೇರೆ, ಅದಕ್ಕಾಗಿ ಸಿಗುವಂಥದ್ದೇ ಬೇರೆ. ಯಾಕಂದ್ರೆ ಎಲ್ಲದೂ ಹಾಕಲು ಬತ್ತಿಲ್ಲ, ಅದು ಹುಳ ಆಗೋಗ್ತು, ಮತ್ತೆ ಹಾಳಾಗೋಗ್ತು ಎಲ್ಲ ಇರ್ತು. ಸೊ ಕೊಚ್ಚಗಾಯಿಗಾಗಿ ಸಿಗುವಂಥದ್ದೇ ಈ ಒಂದು ಮಾವಿನಕಾಯಿ. ನಾನು ಬೇಸಿಗೆಯಲ್ಲಿ ಊರಿಗೆ ಹೋದಾಗ ತಗೊಬಂದಿದ್ದೆ.
ಈ ಒಂದೇ ವಿಡಿಯೋದಲ್ಲಿ ಅದನ್ನು ಉಪ್ಪಲ್ಲಿ ಹೇಗೆ ಪ್ರಿಸರ್ವೇಟಿವ್ ಮಾಡೋದು ಅಂತ ಹೇಳಿದ ಅದನ್ನು ತೋರಿಸ್ತಿ, ಹೇಗೆ ಉಪ್ಪಲ್ಲಿ ಹಾಕಿ ನೀರಲ್ಲಿ ಹಾಕಿ ಇಡವು ಅಂತ ಹೇಳಿ.
ಮತ್ತೆ ಅದನ್ನು ಪದಾರ್ಥ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಒಂದೇ ವಿಡಿಯೋದಲ್ಲಿ ತೋರಿಸ್ತೇನೆ ನಾನು, ಆತಾ. ಮತ್ತೆ ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗ್ತು. ಯಾರಿಗೆ ಈ ಒಂದು ಪದಾರ್ಥ ಮಾಡಲು ಗೊತ್ತಿಲ್ಲ, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನನ್ನು ಇರ್ತು ಅದನ್ನು ಕೂಡ ಒತ್ತಿದ್ರೆ ಮತ್ತು ಮುಂದಿನ ನೋಟಿಫಿಕೇಶನ್ ಬತ್ತು ನಿಮಗೆ. ನೋಡಿ, ನನ್ನ ಗಾರ್ಡನ್ ಕೂಡ ನಿಮಗೆ ತೋರಿಸ್ತಾ ಇದ್ದೆ ಇಲ್ಲಿ ಕಿಟಕಿಯಲ್ಲಿ ಇಟ್ಕೊಂಡು. ಸೊ ಈಗ ಸ್ಟಾರ್ಟ್ ಮಾಡೋಣ. ಈಗ ಎಂತ ಗೊತ್ತು, ನಾನು ಆ ಮಾವಿನಕಾಯಿ ಎಲ್ಲ ಒಂದ್ಸಲ ಚೊಕ್ಕ ಮಾಡಿ ತೊಕ್ಕೊಂಡಿದ್ದೆ ನೀರಲ್ಲಿ, ಕ್ಲೀನ್ ವಾಟರಲ್ಲಿ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿ, ಮತ್ತೆ ಪುನಃ ನೀರಿಗೆ ಹಾಕಿ, ಒಂದು ಒಳ್ಳೆ ನೀರಿಗೆ ಹಾಕಿ, ಯಾಕಂದ್ರೆ ಆ ನೀರನ್ನ ಇಡಕ್ಕಾಗ್ತು, ಅದರಲ್ಲೇ ಇಡಕ್ಕಾಗ್ತು. ಇದರಲ್ಲಿ ಎರಡು ಥರ ಮಾಡ್ತಾ, ಅಂದ್ರೆ ಈಗ ನಾನು ಫುಲ್ ನೀರು ಮುಳುಗಷ್ಟು ನೀರು ಹಾಕಿ ಬೇಯಿಸಲು ಇಟ್ಟಿದ್ದೆ. ಎಷ್ಟು ಉಪ್ಪು ಹಾಕೋಕೆ ಕೇಳಿದ್ರೆ ಸರಿ, ಒಂದು 7-8 ಮಾವಿನಕಾಯಿ ಇದ್ದಲ್ಲಿ ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಉಪ್ಪು ಬೇಕಾಗ್ತು, ದೊಡ್ಡ ಸ್ಪೂನಲ್ಲಿ. ಅಂದ್ರೆ ಉಪ್ಪಲ್ಲೇ ಇರೋಕ್ಕಾಗ್ತಲ್ಲಿ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಬೇಕಾಗ್ತು. ಉಪ್ಪಲ್ಲಿ ಹಾಕಿ ಮಾವಿನಕಾಯಿ ಮುಳುಗೋ ಅಷ್ಟು, ನೀರಲ್ಲಿ ಮುಳುಗುವಷ್ಟು ನೀರನ್ನು ಹಾಕಿ ಬೇಯಿಸವು. ರಾಶಿ ಬೇಯಿಸವಳಿಲ್ಲ, ಒಂದು 10 ನಿಮಿಷ ಸಾಕು. ಜೋರು ಗ್ಯಾಸ್ ಇಟ್ಟರೆ 10 ನಿಮಿಷ ಬೇಯಲು ಸಾಕು. ರಾಶಿ ಪಚ ಪಚ ಆಪಲಿಲ್ಲ, ಅಂದ್ರೆ ಒಡುಲಿಲ್ಲ, ಕಾಯಿ ಒಡ ಓಪನ್ ಆಪಷ್ಟೆಲ್ಲ ಬೇಯಿಸಲಿಲ್ಲ, ಹದ ಬೇಯಿಸಿದ್ರೆ ಸಾಕು.
ಆಹಾ,
ನೋಡಿ, ಇದು ಬೆಂದಿದ್ದು ತೋರಿಸ್ದೆ ನೋಡಿ, ಒಂದು ಬಿಸಿ ಬಿಸಿ ಇದ್ದು. ಸೊ ಈಗ ಇದು ಎಂತ ಮಾಡುವ ಹೇಳಿದ್ರೆ, ಒಂದು ಪ್ಲೇಟಿಗೆ ಹಾಕಿ ತೋರಿಸಿ ನೋಡಿ, ಇಷ್ಟು ಹದ ಬೆಂದ್ರೆ ಸಾಕು, ಸ್ವಲ್ಪ ಮೆತ್ತಗಾಗ್ತು ಅಷ್ಟೇ. ಓಪನ್ ಆಗಲ್ಲ, ಆಪಲಾಗ ಅದು ಒಡಿಲಾಗ, ಅದು ಮಾವಿನಕಾಯಿ ಒಡಿಲಾಗ. ಸೊ ಈಗ ಎಂತ ಮಾಡು ಕೇಳಿದ್ರೆ, ಇದನ್ನ ನೀರನ್ನ ತಣಿಸವು. ಇದನ್ನ
ತಣ್ಣಗಾದ ಮೇಲೆ ಅದನ್ನು ಒಂದು ಬಾಕ್ಸಿಗೆ ಹಾಕೋಕ್ಕಾಗ್ತು ಅಥವಾ ಒಂದು ಭರಣಿಗೆ ಹಾಕೋಕ್ಕಾಗ್ತು. ಸ್ಟೀಲ್ ಡಬ್ಬಿಗೆ ಹಾಕಲಿಲ್ಲ, ಪ್ಲಾಸ್ಟಿಕ್ ಈ ಥರ ಒಂದು ಡಬ್ಬಿಗೆ ಹಾಕ್ಲಕ್ಕು. ಆಗ ನಾನು ಎರಡು ಥರ ಮಾಡ್ತಾ ಅಂತೇನೆ. ಬೇರೆ ನೀರನ್ನು ತೆಗೆದು ಅದಕ್ಕೆ ತಗೊಂಡು ಅದಕ್ಕೆ ಉಪ್ಪು ಹಾಕಿ ಕುದಿಸಿ ಆ ನೀರನ್ನು ತಣ್ಣಗಾದ್ಮೇಲೆ ಹಾಕಿಡ್ಲಕ್ಕು, ಅಥವಾ ಈ ಕುದಿಸಿದ ನೀರನ್ನೇ ಹಾಕ್ಲಕ್ಕು. ನಾನು ಹಾಗೆ ಮಾಡಿದ್ದೆ, ಕುದಿಸಿದ ನೀರನ್ನು ತಣ್ಣಗಾದ್ಮೇಲೆ ಹಾಕಿಟ್ಟಿದ್ದೆ. ಇಲ್ಲಿ ಸಹ ಮಾವಿನಕಾಯಿ ಮುಳುಗಷ್ಟು ಆ ಕುದಿಸಿದ ನೀರನ್ನು, ಉಪ್ಪು ನೀರನ್ನು ಹಾಕಿಡವು, ಟೈಟಾಗಿ ಹಾಕಿಡವು. ಮತ್ತು ಪಿಂಗಾಣಿ ಅಂತ ಸಿಕ್ತಲ್ಲಿ, ಭರಣಿ ಅಂತ ಸಿಕ್ತು, ಆಗಿನ ಕಾಲದಲ್ಲಿ ಭರಣಿ ಅಂತ ಸಿಕ್ತು, ಈಗ ಕೂಡ ಸಿಕ್ತು, ಅದರಲ್ಲಿ ಹಾಕಿಡ್ಲಕ್ಕು. ಮತ್ತು ಸ್ಟೀಲ್ ಡಬ್ಬಿಲಿ ಹಾಕಿರಿ, ಸ್ಟೀಲ್ ಡಬ್ಬಿ ಹಾಳಾಗೋಗ್ತು ಅಂತೇಳಿ ಇಂಥದ್ರಲ್ಲಿ ಹಾಕಿಟ್ರೆ ಏನೂ ತೊಂದರೆ ಇಲ್ಲ, ಆರಾಮಾಗಿರ್ತು, ಚಂದ ಇರ್ತು. ಅದು ಇದರಲ್ಲ ಒದ್ದೆಕಾಯಿ ಎಲ್ಲ ಮುಟ್ಲಿಲ್ಲ, ಟೈಟಾಗಿ ಹಾಕಿಡವು, ಬೇರೆ ನೀರೆಲ್ಲ ಮಿಕ್ಸ್ ಮಾಡಲಿಲ್ಲ. ನೋಡಿ, ನಾನು ಇಟ್ಟಿದ್ದೆ. ಈಗ ಆಲ್ರೆಡಿ ನಾನು ಇದನ್ನು ಹಾಕಿಟ್ಟು 2 ತಿಂಗಳಾಯ್ತು ನೋಡಿ. ಉಪ್ಪಿಂದ ನೀರು ಉಪ್ಪು ಬಿಳಿ ಬಿಳಿ ಅಂತ ಮೇಲ್ಗಡೆ ಬಂದಿರ್ತು, ಆ ಥರ ಒಂದು ಕೆನೆ ಥರ. ಅದನ್ನೇ ಇಲ್ಲಿ ಮೇಲೆ ಕೆಳಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಈಗ ನಾನು ಇವತ್ತು ಈ ಪದಾರ್ಥ ಮಾಡಲೇ ತೆಗಿತಾ ಇದ್ದೆ ನಾನು. ನೋಡಿ ಹೆಂಗಿದ್ದು ಅವತ್ತು ಹಾಕಿದ್ದು ಇನ್ನುವರೆಗೂ ಹೇಗಿದ್ದು ಅನ್ನೋದನ್ನು ತೋರಿಸ್ತಿ. ಜಸ್ಟ್ ತೋರಿಸ್ತಾ ಇದ್ದೆ. ಮೇಲ್ಗಡೆ ಎಲ್ಲ ಉಪ್ಪಿಂದ ಅಂಶ ಇರ್ತಲ್ಲ, ಇದು ಬಿಳಿಯಾಗಿದ್ದು, ಅದು ಏನಲ್ಲ ಅದು.
ಒಂದ್ಸಲ ಕ್ಲೀನ್ ವಾಟರಲ್ಲಿ ತೊಕ್ಕೊಂಡ್ರೆ ಚೆನ್ನಾಗಿರ್ತು, ಏನಲ್ಲ ಅದು, ಆಯ್ತಾ. ಬನ್ನಿ ಈಗ ತಕ್ಕಮನ ತೆಗೆದು ತೋರಿಸ್ತಾ ಇದ್ನಲ್ಲ ನಾನು. ಸೊ ಈಗ ಈ ಒಂದು ಪದಾರ್ಥ ಎರಡೂ ರೀತಿಯಲ್ಲಿ ಮಾಡ್ತಾ ಇದ್ದಾನೆ. kochchgai ಪದಾರ್ಥ ಇದನ್ನ ಬೂತ್ಗೊಜ್ಜು ಅಂತ ಕೂಡ ಹೇಳ್ತಾ, ಅಥವಾ kochchgai ಅಂತಾನು ಹೇಳ್ತಾ, kochchgai ಪದಾರ್ಥ ಅಂತಾನು ಹೇಳ್ತಾ. ಮಲೆನಾಡು ಕಡೆ ಎಲ್ಲ ಬೂತ್ಗೊಜ್ಜು, ಈ ಗೋಕರ್ಣ, ಕುಮಟಾ, ಇವತ್ತು ಸಿರ್ಸಿ ಆ ಪದೇ ಎಲ್ಲ ಬೂತ್ಗೊಜ್ಜು ಅಂತ ಹೇಳ್ತಾರೆ. ಅಥವಾ salted mango curry, boiled raw mango ಗೊಜ್ಜು ಅಂತ ಸಹ ಹೇಳಕ್ಕು. ಬಟ್ ಈಗ ಇದನ್ನ ನೀರಲ್ಲಿ ತೊಳ್ಕೊಂಬ. ಒಂದ್ಸಲ ಕ್ಲೀನ್ ವಾಟ್ರಲ್ಲಿ ತೊಳೆದಾದ್ಮೇಲೆ ಇದನ್ನ ಓಪನ್ ಮಾಡವು. ಈಗ ಪುನಃ ಇದನ್ನ ಈ ಮಾವಿನಕಾಯಿ ಇದ್ದಲ್ಲಿ ಇದು ಒಂದು ವರ್ಷಗಟ್ಲೆ ಕೂಡ ಹಾಗೆ ಇರ್ತು. ಈಗ ಯಾವಾಗ ಬೇಕಾದ್ರೂ ತೆಗೆದ್ರು ಇದನ್ನ ಮಾಡ್ಲಕ್ಕು. ಈಗ ಆಗಲ್ಲ ಯಾಕೆ ಅದನ್ನ ಸ್ಟಾಕ್ ಮಾಡಿರ್ತಿದ್ದ ಹೇಳಿದ್ರೆ, ಮಳೆಗಾಲದಲ್ಲಿ ತರಕಾರಿ ತಪ್ಪಲು ಹೋಪ್ಲಾಗ್ತಿಲ್ಲ, ಮಲೆನಾಡಲ್ಲೆಲ್ಲ ರಾಶಿ ಮಳೆಯಲ್ಲಿ, ಸೊ ತರಕಾರಿ ತಪ್ಪಲು ಹೋಪ್ಲಾಗ್ತಿಲ್ಲ ಹೇಳಿ ಇಂಥದ್ದೆಲ್ಲ ಮಾಡೋದು ಕಲ್ತಿದ್ದ. ಸೊ ಅದೊಂದು ಸಾಂಪ್ರದಾಯಿಕ ಅಡುಗೆ ಅಲ್ದ, ನಮಗೆಲ್ಲ ಗೊತ್ತಿರ್ತಿಲ್ಲ, ಅಮ್ಮ ಎಲ್ಲ ಮಾಡಿ ನೋಡಿ ಇದು ಮಾಡ್ತೆ. ಈಗ ಬನ್ನಿ, ಇದಕ್ಕೆ ಎಂತ ಪದಾರ್ಥ ಎಲ್ಲ ಬೇಕು ಅಂದ್ರೆ, ಒಂದು ಅರ್ಧ ಕಡಿಕ ತೆಂಗಿನಕಾಯಿ ಹಾಕಿದ್ದೆ ನಾನು, ಹಸಿ ತೆಂಗಿನಕಾಯಿ ಹಾಕಿದ್ದೆ. ಹಾಗೆ ಒಂದು 20ರಿಂದ 25 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿದ್ದೆ. ಬೆಳ್ಳುಳ್ಳಿ ಹಾಕಿದಷ್ಟು ಅದು ಟೇಸ್ಟು, ಬೆಳ್ಳುಳ್ಳಿ ಬೇಕಾಗ್ತದೆ ಇದಕ್ಕೆ. ಹಾಗೆ ಸೂಜ್ ಮೆಣಸು ಅಂತ ಇದ್ದಲ್ಲಿ ಸೂಜ್ ಮೆಣಸು ಹಾಕು. ಆ್ಯಕ್ಚುಲಿ ಈ ಪದಾರ್ಥಕ್ಕೆ ಸೂಜ್ ಮೆಣಸು ಹಾಕು, ಬಟ್ ನನ್ನ ಹತ್ರ ಸೂಜ್ ಮೆಣಸು ಇತ್ತಿಲ್ಲ. ಸೊ ಸೂಜ್ ಮೆಣಸು ತಂದದೆಲ್ಲ ಖಾಲಿ ಆಗಿತ್ತು. ಸೊ ಇದನ್ನೇ ಖಾರದ ಮೆಣಸು ತಗೊಬಂದೆ ನಾನು. ಖಾರ ಮೆಣಸು ತಗೊಬಂದು ಹಾಕಿದ್ರೆ ಇದಕ್ಕೆ ಇದೇ ಸೂಟ್ ಆಗ್ತದೆ. ಸೊ ಇದನ್ನ ನೈಸಾಗಿ ರುಬ್ಕೊಳ್ಳವು. ಒಂದ್ ಸ್ವಲ್ಪ ನೀರ್ ಹಾಕೋ ಇದಕ್ಕೆ ನೋಡಿ, ರಾಶಿ ನೀರು ಹಾಕ್ಲಿಲ್ಲ, ತಂಬಳಿ ಎಲ್ಲ ಗೊಜ್ಜಲ್ಲಿ. ಸೊ ಆ ಸೂಜ್ ಮೆಣಸಿಗೊಂದು ಗಾಂಧಾರಿ ಮೆಣಸು ಹೇಳ್ತಾ, ಸಣ್ಣ ಮೆಣಸು ಹೇಳ್ತಾ, ಅದು ಒಳ್ಳೆ ಟೇಸ್ಟ್ ಕೊಡ್ತದು. ಹಾಗಾಗಿ ಸೂಜ್ ಮೆಣಸೇ ಹಾಕು. ಮಲೆನಾಡಲ್ಲಿ ಅದೆಲ್ಲ ಕಾಮನ್, ತೋಟದಲ್ಲೆಲ್ಲ ಇರ್ತು ನೋಡಿ. ಇದನ್ನ ನಾನು ನೈಸಾಗಿ ರುಬ್ಕೊಂಡಿದ್ದೆ. ಈಗ ಇದನ್ನ ಬಿಡಿಸ್ಕೊಂಬ. ಬಿಡಿಸ್ಕೊಂಡು ಆ ಮೇಲಿನ ಸಿಪ್ಪೆ ಎಲ್ಲ ಒಂದ್ ಸ್ವಲ್ಪ ನೀರ್ ಹಾಕಿ ತೊಕ್ಕೊಳ್ಳವು. ಬೇಕಾದ್ರೆ ಸಿಪ್ಪೆ ಇಡ್ಲಕ್ಕು, ಒರಟೆನೂ ಇಡ್ಲಕ್ಕು, ಸಿಪ್ಪೆನೂ ಇಡ್ಲಕ್ಕು. ನಾನು ಸಿಪ್ಪೆ ತೆಗೆದಿ, ಒರಟೆ ಇಟ್ಟಿದ್ದಿ. ಸ್ವಲ್ಪವೇ ಸ್ವಲ್ಪ ನೀರ್ ಹಾಕಿ, ಯಾಕಂದ್ರೆ ಇದಕ್ಕೆ ಮೊಸರು ಹಾಕೋದಕ್ಕೆ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಇದು ಮಾಡೋಕ್ಕಾಗ್ತು. ರಾಶಿ ನೀರು ಹಾಕ್ಲಿಲ್ಲ, ತಂಬಳಿ ಅಲ್ದಲ್ಲಿ ಇದು ಗೊಜ್ಜು ನೋಡಿ. ಈಗ ಬೇಯಿಸಿದನ್ನ ಮಿಕ್ಸ್ ಮಾಡ್ಕೊಂಬ, ಎಲ್ಲ ಮಿಕ್ಸ್ ಮಾಡ್ಕೊಂಬ. ರುಬ್ಬಿದ್ದೆಲ್ಲ ನೈಸಾಗಿ ರುಬ್ಕೊಳ್ಳವು. ಈಗ ಇದನ್ನ ತೆಂಗಿನಕಾಯಿ ಹಾಕದೇನೆ ಮಾಡ್ತಾ ಫ್ರೆಂಡ್ಸ್, ಓಕೆನಾ? ತೆಂಗಿನಕಾಯಿ ಹಾಕದೇನೆ ಕೂಡ ಮಾಡ್ತಾ. ಹಾಗೆ ಆಲ್ರೆಡಿ ಇದು ಉಪ್ಪಲ್ಲಿರೋದ್ರಿಂದ ಸ್ವಲ್ಪ ಉಪ್ಪು ಸಾಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಆಮೇಲೆ ಒಂದು 2 ಸ್ಪೂನಷ್ಟು ಗಟ್ಟಿ ಮೊಸರು ಹಾಕು. ಸ್ಪೂನ್ ಅಂದ್ರೆ ಚಿಕ್ಕ ಸ್ಪೂನ್ ಅಲ್ಲ, ಸ್ವಲ್ಪ ದೊಡ್ಡ ಸ್ಪೂನಲ್ಲಿ ಗಟ್ಟಿ ಮೊಸರನ್ನು ಹಾಕವು. ಈಗ ಎಲ್ಲ ಕೈ ಕ್ಲೀನ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಒರಟೆ ಎಲ್ಲ ಅದೆಲ್ಲ ಪಲ್ಪೆಲ್ಲ ತೆಗೆದು ಮಿಕ್ಸ್ ಮಾಡಿ. ಈಗ ಒಂದು ಒಗ್ಗರಣೆಗೆ ಒಂದು 2 ಸ್ಪೂನ್ ತೆಂಗಿನೆಣ್ಣೆ, ಒಂದು ಒಣಮೆಣಸನ್ನ ತುಂಡು ಮಾಡಿ ಹಾಕಿದ್ದೆ. ಅರ್ಧ ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಸಾಸಿವೆ ಹಾಕಿ ಒಂದು ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಕೊಟ್ಟಿದ್ದಲ್ಲಿ ಉಪ್ಪ ಎಂಥ ರುಚಿ ಈ ಒಂದು ಮಳೆಗಾಲಕ್ಕೆ ಹೇಳಿದ್ರೆ. ಈಗ ಮಳೆಗಾಲದಲ್ಲಿ ತುಂಬ ಥರ ಮಾಡ್ತಾ ಫ್ರೆಂಡ್ಸ್, ಅಲ್ದ ಬೇರೆ ಬೇರೆ ಥರ ಮಾಡ್ತಾ. ಕೆಸುವಿನ ಸೊಪ್ಪಿರ್ಬೋದು. ಆ ಕಾಲಕ್ಕೆ ಆ ಪದಾರ್ಥವನ್ನ ಬಳಸೋದು ಹಿಂದಿನ ಕಾಲದಲ್ಲಿ ಮಾಡ್ತಿದ್ವಲ್ಲಿ, ಅದು ಸೈಂಟಿಫಿಕಲಿ ಕೂಡ ಎಷ್ಟು ಒಂದು ಒಳ್ಳೇದು ಅಂತ ಹೇಳಿದ್ರೆ, ನಮ್ಮ ಬಾಡಿ ಆ ಒಂದು ಕಾಲಘಟ್ಟಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ಈ ಮಲೆನಾಡಲ್ಲಿ ಇದ್ರಲ್ಲೆಲ್ಲ ಆವಾಗ ಹಳ್ಳಿಯಲ್ಲಿ ತರಕಾರಿ ಎಲ್ಲ ಯಾವುದು ಇರ್ತಿತ್ತಿಲ್ಲ, ಅಂದ್ರೆ ಪೇಟೆಗೆ ಹೋಪ್ಲು ಆಗ್ತಿಲ್ಲ ಮಳೆ ಜೋರಿದ್ದಾಗ. ಮತ್ತೆ ಭೂಮಿಯಲ್ಲಿ ಕೂಡ ಅಷ್ಟು ಬೇಗ ತರಕಾರಿ ಬೆಳೀತಿಲ್ಲ. ಈಗ ಬೀನ್ಸ್ ಎಲ್ಲ ಹಾಕಿರೆ. ಸೊ ಈ ಬೇಸಿಗೆಯಲ್ಲಿ ಇಂಥದ್ದೆಲ್ಲ ಸ್ಟಾಕ್ ಮಾಡಿರ್ತಿದ್ದ. ಹಲಸಿನಕಾಯಿ ಸೊಳೆ ಉಪ್ಪೆಲ್ಲ ಹಾಕಿಡೋದು, ಮಾವಿನಕಾಯಿ ಉಪ್ಪೆಲ್ಲ ಹಾಕಿಡೋದು, ದಿನ ಬಳಕೆಗೆ ಆಗ್ತಿತ್ತಲ್ಲಿ. ಇಂಥದ್ದು ಒಂದು ಪದಾರ್ಥ ಇದ್ರಿದ್ದಲ್ಲಿ ಭಾರೀ ಟೇಸ್ಟ್ ಆಗ್ತು ಫ್ರೆಂಡ್ಸ್. ನೋಡಿದ್ರಲ್ಲಿ ಒಂದು ಮಾವಿನ ಮಡಿ ಉಪ್ಪಿನಕಾಯಿ, ಮತ್ತೆ ಒಂದು ಸಾಂಪ್ರದಾಯಿಕ ಒಂದು ಮಜ್ಜಿಗೆ ತಂಬಳಿ ಇದ್ರಲ್ಲಿ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಮಜ್ಜಿಗೆ ತಂಬಳಿ, ಈ ಒಂದು ಗೊಜ್ಜಿಗೆ ಬೂತ್ ಗೊಜ್ಜು, kochchgai ಗೊಜ್ಜು ಹೇಳಿದ್ರೆ ಭಾರೀ ರುಚಿ ಆಗ್ತು ಫ್ರೆಂಡ್ಸ್. ಒಂದ್ಸತಿ ನಿಂಗೂ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಂಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೆ. ಗೊತ್ತಾಗ್ದೋದ್ರೆ, ಯಾವುದೇ ಶಬ್ದಗಳು ಗೊತ್ತಾಗದಿದ್ರೆ ದಯವಿಟ್ಟು ಕೇಳಿ. ಹಾಗೆ ಈ ವಿಡಿಯೋವನ್ನ ಇನ್ನೊಬ್ಬರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬತ್ತಿ ಬೇರೆ ಬೇರೆ ವಿಷಯದೊಂದಿಗೆ ಬೇರೆ ಬೇರೆ ಕಂಟೆಂಟ್ ಇಟ್ಕೊಂಡು ನಾನು ನನ್ನ ವಿಡಿಯೋದಲ್ಲಿ ಮಾಡ್ತಾ ಇದ್ದೆ. ಎಸ್, ದೇವರಿಗೆ ಅನ್ನಪೂರ್ಣೆಗೆ ಒಂದು ನಮಸ್ಕಾರ ಮಾಡಿ ಈ ಒಂದು ಊಟ ಮಾಡಿದ್ರೆ ಅಪ್ಪ ನಿಜವಾಗಿ ಸ್ವರ್ಗಕ್ಕೆ ಮೂರೇ ಗೆಣ್ಣು ಹೇಳಕ್ಕು ಅಂತ ಕೇಳಿದ್ರೆ, ಇಂಥದ್ದೆಲ್ಲ ಊಟ ಮಾಡಿ ಬಂದವಕ್ಕೆ ಬೇರೆ ಈಗಿನ ಸಾರು ಸಾಂಬಾರು ರುಚಿಸ್ತಿಲ್ಲ. ಈಗಿನ ಸಾಂಬಾರು ತಿನ್ಬ ಮಕ್ಕಳಿಗೆ ಇಂಥದ್ದೆಲ್ಲ ರುಚಿಸಿಲ್ಲ, ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ. ಬಟ್ ನಮಗಿದ್ದಲ್ಲಿ ನಾವು ಹಳ್ಳಿಯಿಂದ ಬಂದವಕ್ಕೆ ರಾಶಿ ರುಚಿ ಆಗ್ತು. ಆ್ಯಂಡ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ
ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬತ್ತೆ. ಅಲ್ಲಿವರೆಗೂ ಏನು ಹೇಳಿ, ಹ್ಯಾಪಿ ಆಗಿರಿ ಆ್ಯಂಡ್ ಹೆಲ್ದಿ ಆಗಿರಿ. ಹೆಲ್ದಿ ಆಪದೇ ನಮ್ಮ ಜೀವನದ ಮೂಲ ಉದ್ದೇಶ. ಏನು ಹೇಳ್ತಿ?
ಹಂಗಾರೆ ನಾನು ಊಟ ಮಾಡ್ಕೆ ಬತ್ತಿ. Thanks ಅಪ್ಪ ನಿಂಗೆ ವಿಡಿಯೋ ನೋಡಿದ್ದಕ್ಕೆ. ಒಂದು ಲೈಕ್ ಒತ್ತಿಕ್ಕೋಗಿ, ಶೇರ್ ಮಾಡಿ ಯಾರಿಗಾರುವ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋ ನಿಂಗಕ್ಕೆ ಸಿಕ್ತು ಅಡಿಲ್ಯಾ. ಹಂಗಾರೆ ಸಿಗೋಣ, ನಮಸ್ಕಾರ.